ಹಾಯ್, ಹಲೋ, ನಮಸ್ಕಾರ. ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಒಂದು ಹಸುವಿನ ಕೊಠಡಿ ನೋಡ್ರಿ ಇದು. ಈ ಥರ ಕ್ಲೀನ್ ಮಾಡ್ಲಕ್ಕ ಒಬ್ರು ಅದಾರ ಅಂತ. ಆಮೇಲೆ ಎರಡು ಜರ್ಸಿ ಆಕಳ, ಎರಡು ಎಮ್ಮೆ, ಎರಡು ಜವಾರಿ ಆಕಳುಗಳ ಅಂತ ಎಲ್ಲ ಥರ ಎರಡು ಎರಡು ಕರುಗಳು, ಎಲ್ಲ ಪ್ರತಿಯೊಂದರು ಎರಡು ಕರುಗಳು ಅದಾವ. ಇಷ್ಟು ಅದಾವ ನೋಡ್ರಿ ಈಗ. ಅಂತ ಹೊಲದಾಗ ಒಂದು ಎರಡು ಅದಾವ. ಇವೆಲ್ಲ ಇರುವ ಹಸುಗಳೆಲ್ಲ, ಎಮ್ಮೆಗಳು ಎಲ್ಲ ಊರಾಗ ಅದಾವ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ತಂತನ ಎಮ್ಮೆ ಎದತ್ತಿದ ಹಸುನ ಎಮ್ಮೆ ಕರು ಹಾಕೈತಿ. ಆಮೇಲೆ ಜರ್ಸಿ ಆಕಳ ಅವತ್ತೂ ಒಂದೆರಡು ಕೊಡ್ಬೇಕಂತ ಅಂದ್ಕೊಂಡಿದ್ದೆವು. ಅದು ಇಲ್ಲಿ ನಮ್ಮ ಪಾಜುಕ್ನವ್ರು ಹೊಲ್ದನವ್ರ ಬೇಡಕತ್ತಾರ. ಅಂದ್ರೆ ಹಿಂಡ್ಲಕ್ಕೂ ಚಲೋ ಅದಾವತ್ತಂದು ಅವ್ರಿಗೆ ಕೊಟ್ಟೆವು ನೋಡ್ರಿ. ಅಂತ ಒಯ್ಲಕ್ಕ ಬರೋರಿದ್ದಾರ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಎರಡು ಎಮ್ಮೆ ಇದಾವ. ಇವು ಎರಡು ಎಮ್ಮೆ ಇದಾವ. ಇಲ್ಲಿ ನಾವು ಒಂದು ಏನು ಮಿಸ್ಟೇಕ್ ಮಾಡೀನಂದ್ರೆ ರೀ, ಏದು ರೂಪಾಯಿ ಅದಕ್ಕೆ ಸ್ವಲ್ಪ ಗೋಧಿ ನುಚ್ಚ ಇಟ್ಟೀನಿ. ಗೋಧಿ ನುಚ್ಚ ಇಟ್ಟೀನಿ. ಅದು ಏನು ಮಾಡೈತಿ, ಅದು ಹೊಟ್ಯಾಗ ಅದಕ್ಕೆ ಪಚನ ಆಗಿಲ್ಲ ಸರಿಯಾಗಿ. ಆಗಲ್ದಕ್ಕೆ ಅದ್ರ ಹೊಟ್ಟೆ ಗಚ್ಚಿಯಾಗಿ ಅಮ್ಮ ಎಮ್ಮೆ ಒಂದು ಎರಡು ದಿನ ಊಟನ ಮೇವು ಏನೂ ತಿನ್ನಲಿಲ್ಲ ನೋಡಿರಿ. ಅಷ್ಟು ಅದಕ್ಕೆ ಒಂದು ಸ್ವಲ್ಪ ಹಸಿದ ಗೋಧಿ ನುಚ್ಚ ಒಂದು ಬುಟ್ಟಿ ಇಟ್ಟೀನಿ. ಅಂತ ಜರ್ಸಿ ಆಕಳಿಗೆ ಯಾವ ಥರ ಇಟ್ಟೀನಂತ ಅದೇ ರೀತಿ ಇಡ್ಲಾಕೆ ಹೋದೀನಿ. ಅಂತ ಎಮ್ಮೆಗಳ್ದ ಸ್ವಲ್ಪ ಜಾತಿ ಸೂಕ್ಷ್ಮ ಅರವ, ಅದಕ್ಕೆ ಜರ ಇಡಬೇಕಾಗಿತ್ತು. ನಾವು ಒಂದು ಸ್ವಲ್ಪ ಬಕ್ಳ ಇಟ್ಟೆ. ಅಂದ್ರೆ ಅವತ್ತರ ఏంటి ಹೊಟ್ಟೆ ಕುಲ್ಲಾಗಿರ್ತೈತಂದ ಅಂತ ಅದಕ್ಕೆ ಮಾಂಸ ಬೀಳೋ ಸಂಬಂಧ ಸ್ವಲ್ಪ ಬಕ್ಳ ಇಡ್ತಾರೆ. ಸ್ವಲ್ಪ ಮಾಂಸ ಬೀಳ್ಬೇಕಂದ್ರೆ ರೀ, ಜೋಳಿಗೆ ಸ್ವಲ್ಪ ಗಾಣ್ದಿಣ್ಣೆ ಹಚ್ಚಿ ಇಡ್ತಾರೆ ಅಂತ. ಅದು ಲಗೂಟ ಒಂದು ಎರಡು ತಾಸ್ನ್ಯಾಗ ಮಾಂಸ ಬೀಳ್ತೈತೆ ಅಂದ. ಕರು ಹಾಕಿದ ಬಳಿಕ ಮಾಂಸ ಬೀಳ್ಬೇಕಲ್ಲ, ಅದಕ್ಕೆ ಅದು ಇಟ್ಟಿದ್ದು. ಅದ್ರ ಬಳಿಕ ಸ್ವಲ್ಪ ಗೋಧಿ ನುಚ್ಚ ಅಂದ್ರೆ ಅದಕ್ಕೆ ಹೊಟ್ಟೆಗೆ ಆಹಾರ ಬೇಕಿರಲಿ ಅಂತಂದು ಸ್ವಲ್ಪ ಹಿಟ್ಟು, ಗೋಧಿ ನುಚ್ಚ, ಸ್ವಲ್ಪ ಹತ್ತಿಕಾಯಿ ಹಿಂಡಿ ಇವೇನೂ ಇಡಲ್ದ ಸ್ವಲ್ಪ ಪಕ್ತ ನಾ ಗೋಧಿ ನುಚ್ಚ ಒಂದು ಇಟ್ಬಿಟ್ಟೆ. ಅದು ಇಡಂಟಿ ನೋಡಿರಿ, ಅದಕ್ಕೆ ಗೋಧಿ ನುಚ್ಚ ಒಳಗೆ ಹೊಟ್ಯಾಗ ಉಬ್ಬೈತತ್ತ ಡಾಕ್ಟ್ರ್ ಹೇಳಿಬಿಟ್ರು ಅವ್ರು. ಆಮೇಲೆ ನೋಡಿರಿ, ಈಗ ಎದ್ದು ನಿಂತೈತಿ. ಈಗ ಗೋಧಿ ನುಚ್ಚು ತಿಂದ ಬಳಿಕ ಇದು ನೋಡಿರಿ, ಇದು ಈ ಥರ ಆಗಿಬಿಟ್ಟೈತಿ. ಆಮೇಲೆ ಒಂದು 4 ದಿನ ಒಟ್ಟಾರೆ ಏನೂ ಊಟನ ಅದು ಸರಿಯಾಗಿ ಮಾಡಲಿಲ್ಲ. ಏನು ಮೇವು ತಿನ್ನಲಿಲ್ಲ, ಬರಡ ತಿನ್ನಲಿಲ್ಲ, ಏನೂ ತಿನ್ನಲಿಲ್ಲ ಅಂತ. ಅಂದ್ರೆ ಎಮ್ಮೆ ಕಂಪ್ಲೀಟ ಪೂರ್ತಿನ ಬಾಯಿ ಬಂದ್ ಮಾಡಿಬಿಟ್ಟೈತ್ರಿ. ಅದು ಮೆಲುಕು ಆಡ್ಸೋದಿಲ್ಲ, ಏನಿಲ್ಲ. ಈ ಕಡೆ ಮೇವು ತಿಂದ್ರೆ ಮೆಲುಕು ಆಡ್ಸ್ಯಾರ ಒಂದು ಏನರೇ ಒಂದು ಅವಕ್ಕೆ ತಿಂದಿದ್ದ ಪಚನ ಆಗೈತೆ ಅಂತ ಅನ್ಕೋಬೋದು. ಇಲ್ಲಿ ನೋಡಿರಿ, ಏನೂ ತಿನ್ಲಾಕಿಲ್ಲ ಅಂತಂದು ಸ್ವಲ್ಪ ನಾ ಏನು ಮಾಡಿದೆ, ಜೋಳದ ನುಚ್ಚ ಮತ್ತು ಸ್ವಲ್ಪ ಕುದಿಸಿ ತಂದಿಟ್ಟೆ. ಅದು ಒಂದು ಸ್ವಲ್ಪ ತಿಂತ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ನೋಡಿರಿ, ಸರಿಯಾಗಿ ಒಟ್ಟು ಹಸಿ ಮೇವು ಏನು ಇಂಥದ್ದು ಆರಾಮ ತಪ್ಪಿದಾಗ ನಾವು ಪಕ್ತ ಒಣ ಮೇವು ಹಾಕಬೇಕಾಯ್ತಿ. ಅದರಲ್ಲೂ ಜೋಳದ ಕಣ್ಕಿ ಹಾಕಬೇಕಾಗ್ತೈತಿ. ಜೋಳದ ಕಣ್ಕಿ ಸಣ್ಣಗೆ ಕಟ್ ಮಾಡಿ ಅದ್ರ ಮುಂದೆ ಬುಟ್ಟ್ಯಾಗಿಟ್ಟು, ಯಾಕಂದ್ರೆ ಹೊಟ್ಟೆಗೆ ಏನೂ ಇಲ್ಲ ತಂದು ನಾ ಒಂದು ಸ್ವಲ್ಪ ಕೈಲೇನ ತಿನ್ಸಾಕತ್ತಿದ್ದೆ.
ಆಮೇಲೆ ಇಲ್ಲಿ ಬಂದುಬಿಟ್ಟು ನೋಡಿರಿ, ನಮ್ಮೂರಿನ ಗ್ರಾಮ ದೇವತೆಗೆ ಸ್ವಲ್ಪ ಕಾಯಿ ನೈವೇದ್ಯ ಮಾಡಿ ಅದ್ರ ಪ್ರಸಾದ ತಂದು ಹಚ್ಚಿದೆ. ಹಚ್ಚಂಟೆ ಸ್ವಲ್ಪ ಏನಂದ್ರೆ ಸ್ವಲ್ಪ ಕಡಿಮೆ ಆಗಲಪ್ಪ ಅಂತನೂ ಲೆಕ್ಕ ಇತ್ತು. ಯಾಕಂದ್ರೆ ಡಾಕ್ಟ್ರು ಹೇಳಿರು ಅದು ಆ ಎಮ್ಮೆ ಉಳಿದಿಲ್ಲ ಅಂತ ಹೇಳಿಬಿಟ್ರು ಅವ್ರು. ನಾವು ಸಲೈನ ಇಂಜೆಕ್ಷನ್ ಎಲ್ಲ ಮಾಡಿ ಅದನ್ನು ನಮ್ಮ ಹತೋಟಿಗೆ ತೊಗೊಂಡ್ವಿ ಅದನ್ನು. ಯಾಕಂದ್ರೆ ಅದರ ಕಂಪ್ಲೀಟ್ ಅದರ ಬಾಯಿನ ಬಂದಾಗಿಬಿಟ್ಟಿತ್ತು, ಎಲ್ಲ ಸುಸ್ತಾದಂಗೆ ಕುಂಡಿರ್ತಿತ್ತು. ಆಮೇಲೆ ಸ್ವಲ್ಪ ನಾವೇನು ಮಾಡಿದೆವು, ಊರಿನ ಗ್ರಾಮ ದೇವತೆಗೆ ಪ್ರಸಾದ ಹಚ್ಚಿದ್ವು. ಅಂತ ಸಲೈನ ಇಂಜೆಕ್ಷನ್ ಮೇಲೆ ಹಂಗೆ ಸ್ವಲ್ಪ ಏನು ಹಸಿ ಮೇವು ಒಟ್ಟು ಒಗಿತಾ ಇರಲಿಲ್ಲ. ತಿಂದ್ರೆ ಜೋಳದ ಮೇವನ್ನ ತಿನ್ಬೇಕಂತಂದು ಜೋಳದ ಕಣ್ಕಿನ ಹಾಕ್ತಿದ್ದೀವಿ ರೀ. ಅದಕ್ಕೆ ಜೋಳದ ಕಣ್ಕಿ ಅಗದಿ ನಂಬರ್ 1 ಇದು ನೋಡ್ರಿ. ಅದ ಯಾವುದಕ್ಕೆ ಆರಾಮ್ ತಪ್ತಾರೆ ಏನೂ ಹಾಕೋದಿರಂಗಿಲ್ಲ, ಫಕ್ತ್ ಜೋಳದ ಕಣ್ಕಿ ಒಂದು ಹಾಕೋದಿರತ್ತಿ. ಇಲ್ಲಿ ಬಂದುಬಿಟ್ಟು ನೋಡಿರಿ, ಒಂದು ಆರು ಆದ ಬಳಿಕ ಈ ಥರ ಕಂಪ್ಲೀಟ ನಿಂತು ಬಿಡ್ತು, ಪಕ್ಕ ಕಮ್ಮಿ ಆಗಿಬಿಡ್ತು ಅಂತ ನಮಗೇನು ಅನ್ನಿಸ್ತು, ಕಡಿಮೆ ಆಗೈತಂದು ಅದಕ್ಕೆ ಎಲ್ಲ ಥರದ ಹಾಕ್ಲಕತ್ತೀವಿ. ಇಲ್ಲಿ ಬಂದು ಬಿಟ್ಟು ನೋಡಿರಿ, ಎರಡು ಎಮ್ಮೆ ಇದ್ದು ಅಂದ್ರೆ ಎರಡು ಎಮ್ಮೆ ಈಗೇನು ಎಮ್ಮೆ ಕರ ಕೊಡ್ಲಿತ್ರ ಅದ್ರದ್ದು 12 ಲೀಟ್ರ್ ಹಾಲ್ದಾರ, ಹರ್ಯಾಗಾರ ಸಂಜಿಕಾರ, ಇದಕ್ಕೆ ಹರ 7 ಸಂಜಿಕೆ 5 ಈ ಥರ ಹಾಲು ಅದಾವ. 11 ರಿಂದ 12 ಲೀಟ್ರ್ ಹಾಲು ಅದಾವ. ಈ ಎಮ್ಮಿದು ಬಂದ್ಬಿಟ್ಟು ಇದು ಚೊಚ್ಚಲ ಐತ್ರಿ ಇದು. ಅಂದ್ರೆ ಫಸ್ಟ್ಗೆನೆ ಕರು ಹಾಕಿದ ಐತಿ. ಇದಕ್ಕೆ ಬಂದ್ಬಿಟ್ಟು ಇದ್ರ ಬಾಜುಕಿದ್ದು ನೋಡ್ರಿ, ಇದೇನು ಆರಾಮ್ ತಪ್ಪೈತಿ ಅಂತ ಹೇಳ್ರಲ್ಲ, ಅದ್ರದ್ದು ಚೊಚ್ಚಲ ಕರ ಐತಿ. ಅದಕ್ಕೆ ಬಂದ್ಬಿಟ್ಟು ಅದು ಹರ್ಯಾಗ 3 ಸಂಜೆಗೆ 3, ಇದಕ್ಕೆ ಹರ್ಯಾಗ 4 ಸಂಜೆಗೆ 3, ಅಂದ್ರೆ 7 ಲೀಟ್ರ್ ಒಳಗೆ ಐತ್ರಿ ಅದು. ಸಾಂದ್ ಐತಿ ಅಂತ ಇದೈತಿ. ಆಚೆ ಕಡೆ 12 ಲೀಟ್ರ್, ಇದು 7 ಲೀಟ್ರ್ ಅಂತ. ಇಲ್ಲಿ ನಮ್ಮಲ್ಲಿ ಹಾಲು ಬಂದುಬಿಟ್ರೆ 1 ಲೀಟ್ರಕ್ಕೆ 60 ರೂಪಾಯಿ ಐತಿ. ಇಲ್ಲಿ ಕಮ್ಮಿ ಅದ ನಮ್ಮ ರೇಟ. ಆಮೇಲೆ ಇಷ್ಟ ಐತೆ ನೋಡಿರಿ. ಎಂಥ ಇವು ಹಾಲೆಲ್ಲ ನಮ್ಮ ಓಣ್ಯಾಗ ನಮ್ಮ ಕಪ್ಪಿಸ್ತಾವ. 10 12 ಲೀಟ್ರ್ ಹಾಲೆಲ್ಲ ಇಲ್ಲೇ ಓಣ್ಯಾಗ ಕೊಡ್ತೇನೆ. ಸಂಜೆಗೆ ಒಂದು 5-6 ಲೀಟ್ರ ಉಳ್ದು ಏನೈತ್ರಿ ನಮ್ಮ ಡೇರಿಗೆ ಹಾಕಿಬಿಡ್ತೀವಿ. ನಮ್ದು ಸ್ವಂತ ಓಣ್ಯಾಗ ಡೇರಿ ಇರೋದ್ರಿಂದ ನಮ್ಮ ಡೇರಿಗೆ ಹಾಕಿಬಿಡ್ತೀವಿ ಅಂತ. ಇದು ಜರ್ಸಿ ಆಕಳ ಮತ್ತು ಇಬ್ಬರು ಮಂದಿ ಒಯ್ಲಾಕ ಬಂದಿರು. ಇವರು ಯಾರಿಗೆ ಬಾರೆ ಕಡ್ಯಾಕ್ನವ್ರಿಗೆ ಕೊಟ್ಟಿಲ್ಲ, ಇದು ನಮ್ಮ ಬ್ರದರ್ ಆಗ್ತಾರೆ, ಅವ್ರಿಗೆ ಹೊಲ್ದಾನವ್ರಿಗೆ ಅಂದ್ರೆ ನಮ್ಮ ಡೇರಿಗೆ ಹಾಲು ಹಾಕ್ತಾರೆ ಅಂಟೆ ಅವ್ರಿಗೆ ಕೊಟ್ಟು ಬಿಟ್ಟಿವ್ರಿ. ನಮ್ಮಲ್ಲೇನೆ ಕೊಂಡು ತೊಗೊಂಡು ನಮ್ಮ ಡೇರಿಗೆ ಹಾಕ್ಲತ್ತಾರ ನೋಡ್ರಿ ಅವ್ರು. ಅಂದ್ರೆ ನಮ್ಮ ಕಡೆನೇ ಪರ್ಚೇಸ್ ಮಾಡ್ಕೊಂಡು ನಮ್ಮ ಡೇರಿಗೆ ಹಾಕ್ಲಕತ್ತಾರ ಅಂತ. ಇದು ಬಂದುಬಿಟ್ಟು ನೋಡಿರಿ, 25 ಲೀಟ್ರ್ ಮ್ಯಾಲೆ ಹಾಲು ಅದ ನೋಡಿರಿ, 30 ಲೀಟ್ರ್ ಒಳಗೆ. ಅಂದ್ರೆ ಹಿಂಡ್ಲಕ್ಕ ಫುಲ್ಲ ಚಲೋ ಭಾಳ ಐತಿ ಇದು ಹಾಲು. ಹಾಗಾಗಿ ಯಾಕಂದ್ರೆ ಅವನು ನಮ್ಮ ಇವ್ರು ಎಲ್ಲರ ಹೋದಾಗ ಅವನು ಹಿಂಡ್ತಿದ್ದ, ಅದಕ್ಕೆ ಇವನ ನಾನು ತೊಗೋತೇನೆ ರೀ ಅಂತಂದ, ಇವ್ರ ತೊಗೊಂಡ್ಬಿಟ್ಟು ತಮ್ಮ ಇವ. ಅದಕ್ಕೆ ನೋಡಿರಿ ಇಷ್ಟು ಭಾರಿ ಜರ್ಸಿ ಆಕಳೈತಿ. ಆಮೇಲೆ ಅದು ಒಂದು ಜರ್ಸಿ ಆಕಳು ಎರಡು ಇದಾವೆ, ಎರಡು ಅವತ್ತು ಯಾರಿದ್ರು ಇಷ್ಟ ಆಗಿಬಿಟ್ಟೈತಿ. ಈಗ ಇದ್ರು ಒಂದು ಒಯ್ಲಕ್ಕ ಬರೋರಿದ್ರು, ಯಾಕಂದ್ರೆ ಸ್ವಲ್ಪ ಕಮ್ಮಿ ಮಾಡ್ಬೇಕಾಗೈತಿ ರೀ, ಯಾಕಂದ್ರೆ ಭಾಳ ಆಗ್ಯಾವ ಅಂತ ಕಟ್ಲಕ್ಕ ಜಾಗ ಇದ್ದಿದ್ದಿಲ್ಲ, ಅದಕ್ಕಾಗಿ ಸ್ವಲ್ಪ ಕಮ್ಮಿ ಮಾಡಿಬಿಟ್ರು.
ಇಲ್ಲಿ ನೋಡಾತಿರ್ಬೋದು, ಇವೆಲ್ಲ ಮರುದಿನ ಕೂತಾವ. ಇದನ್ನು ಒಯ್ಲಾಕ, ಜರ್ಸಿ ಆಕಳ ಒಯ್ಲಾಕ ಬಂದಿರೋರ. ಅದು ಬಂದವ್ರನ್ನ ಹೆಂಗೆ ಹೊಳ್ಳಿ ಹೊಳ್ಳಿ ನೋಡ್ಲತ್ತೈತಿ ನೋಡ್ರಿ ಅದ. ಅಂದ್ರೆ ಅವ್ರನ್ನ ಆಕಳ ಒಯ್ಲಾಕ ಬಂದಿರೋರ, ಅವ್ರನ್ನ ಹೊಳ್ಳೊಳ್ಳಿ ನೋಡ್ಲಾಕತ್ತಿತ್ತು ಈ ಥರ. ಮತ್ತು ಅವ್ರ ಕೂತದ್ದು ನೋಡಿ ಮತ್ತೆ ಹೋದ್ ಬಿಟ್ರವ್ರ. ಏನಿಲ್ಲಪ್ಪ ಅಂದ್ರೆ ರೀ, ಒಂದು 10 ಲೀಟ್ರ ಹಾಲು ಎಮ್ಮೆ ಹಿಂಡ್ತದ್ರೆ ಏನೂ ಅನ್ಸಲ್ರದ. ಅಷ್ಟು 60 ರೂಪಾಯಿ ಅಂತಂದ್ರೆ ಒಂದು ಎಮ್ಮಿದು 600 ರೂಪಾಯಿ ಆತೈತಿ. ಅದ್ರಾಗ 200 ರೂಪಾಯಿ ತೆಗೆದು 400 ರೂಪಾಯಿ ಮಾತ್ರ ನಮ್ಗೆ ಉಳಿತೈತಿ ನೋಡ್ರಿ ಅದ. ಅಂತ ಆಮೇಲೆ ಒಂದು ಎಮ್ಮಿದ ಎರಡು ಕೂಡ 200 ರೂಪಾಯಿ ಖರ್ಚು ಮಾಡಿದ್ರೆ ನೋಡ್ರಲ್ಲ, 10 ಲೀಟ್ರ್ ನಮಗೆ ಆರಾಮ್ಸೆ ಉಳಿತಾವ.
ಚಂದ ಮಾಡತ್ತೀನಿ.
ದಿನ 700ರಿಂದ 800 ರೂಪಾಯಿ ನಮಗೆ ಉಳಿತಾವ. ಈ ರೊಕ್ಕ ಉಳಿದ ಬಳಿಕ ನೋಡ್ರಲ್ಲ, ತಿಂಗ್ಳಿಗೆ ಎಷ್ಟು ಆತೈತಿ ನೀವು ಲೆಕ್ಕ ಮಾಡಿರಿ. ಇಷ್ಟು ಅಮೌಂಟ ಬರ್ತಾವ. ಒಬ್ಬ ಮಹಿಳೆ ಮನೆ ಮುಂದ್ಗಡೆ ಜಾಗ ಇತ್ತರ ಆರಾಮ್ಸೆ ಆಕಿ ಎರಡು ಎಮ್ಮೆಗಳು ಸಾಕಬಹುದು ನೋಡ್ರಿ.
ಇಲ್ರಿ.
ಈ ಥರ ನಮ್ದು ಹಸುವಿನ ಕೊಠಡಿ ಐತಿ. ಈ ಥರ ಸಾಕೀವಿ ನಾವು. ಮತ್ತು ನೋಡ್ರಿ, ಇದೊಂದು ಜರ್ಸಿ ಆಕಳ ಕೊಟ್ಟಿವ ನಾವು. ಇಲ್ಲಿ ಪಕ್ಕದ ಹಳ್ಳ್ಯಾಗ ಹೋಯ್ತು ಅಂತ ಇವರು ಹಾಲು ನಮ್ಮ ಡೈರಿಗೆ ಹಾಕ್ತಾರೆ.
ಸರಂಡಿ ನಡಿ.
ಹೀಗಾಗಿ ಇವರಿಗೆ ಕೊಟ್ಟಿವ್ರಿ ಅಂತ ಹಿಂಡುವ ಚಲೋ ಇದು ಬೇಕಾಗಿದ್ದು ಅಂದರು, ಅದಕ್ಕೆ ಕೊಟ್ಟಿವಿ ನೋಡ್ರಿ ಅದನ್ನು.
ಸಾಕಾಸ್ರಿ ಅವ್ವ.
ಫೋನ್ ಹಚ್ಚಿ ಹೇಳ್ತಾರೆ, ಹಿಂಡ್ಲಕ್ಕ ಭಾಳ ಚಲೋ ಹೊಂಟ್ಯಾವತ್ತಂದು ಹೇಳಿ ಫೋನ್ ಹಚ್ಚಿ ಹೇಳ್ರವ್ರ. ಇಷ್ಟು ಕೊಟ್ಟವ್ರಿಗೆ ಇದೊಂದು ಇದನ್ನಲ್ಲ, ಹಂಗೆ ಹಿಂಗೆ ಅಂತ ಎಂಥವು ಕೊಟ್ಟರು ತನ್ಸ್ಕೊಳಕ್ಕಿಂತ ಇವು ನೀವು ಎಮ್ಮಿಗೆ ಆಕಳ ಕೊಟ್ಟು ಚಲೋ ಮಾಡಿರಿ ತಂದ ಒಂದು ಮಂದಿ ಇರ್ತಾರಲ್ಲ, ಅದು ಎಷ್ಟೋ ಖುಷಿ ಅನ್ಸತಿ. ಯಾಕಂದ್ರೆ ನಮಗೆ ಕೊಟ್ಟಿದ್ದಿನ ತನಕ ಯಾರಿಗೂ ಏನೂ ನಮ್ಗೆ ಹೊಳ್ಳಿ ಅಂದಿಲ್ಲ. ಯಾಕಂದ್ರೆ ನಮ್ಮ ಮನ್ಯಾಗ ಬೆಳೆದದ್ದು ಅದಾವ, ಕರುಗಳಾಗಿ ಬೆಳೆದ ಹಸುಗಳದಾವ. ಹೀಗಾಗಿ ಅವಕ್ಕೆ ಫುಡ್ಡ ಏನು ಹಾಕಿವಿ ಎಲ್ಲ ಎಲ್ಲ ಥರದಿಂದ ನಮ್ಗೆ ಗೊತ್ತು. ಅದಕ್ಕೆ ಹಿಂಡ್ತಾವ ಅನ್ನೋದು ಭರವಸೆನೂ ನಮ್ಗೆ ಇರ್ತೈತಿ. ಅದಕ್ಕೆ ನಾವು ಚಲೋ ಕೊಟ್ಟಿವಿ ನೋಡಿರಿ. ಏನೋ ಆಗಲಿ ಜವಾರಿ ಆಕಳು ಭೀ ಅವು ಹಂಗೆ ರೀ. ಅವು ಇಲ್ಲಂದ್ರೆ 4ರಿಂದ 5 ಲೀಟ್ರ್ ಹಾಲು ಹಿಂಡ್ತಾವೆ. ಇಲ್ಲಿ ಬಂದ್ಬಿಟ್ಟು ನೋಡಿರಿ, ನಮ್ಮ ಜವಾರಿ ಆಕಳ 5 ಲೀಟ್ರ್ ಹಾಲು ಹಿಂಡ್ತೈತಿ, ಹರ್ಯಾಗ ಎರಡು, ಸಂಜೆಗೆ ಎರಡು. ಹಾಗಾಗಿ ಅದ್ರದ್ದು ಹಾಲು ಭಾಳ ಮಹತ್ವ ಐತಿ ನೋಡಿರಿ. ಅದ್ರದ್ದು 80 ರೂಪಾಯಿ ಕೆಜಿ ಹಾಲು ಹೋಗ್ತಾವೆ. ಯಾಕಂದ್ರೆ ಜೇಸಿ ಹಸುವು ಯಾರ ಕಡೆ ಇಲ್ರಿ ಈಗ. ಊರಾಗ ನಮ್ದು ಒಂದೇ ಐತಿ ಈಗ. ಹಾಗಾಗಿ ಪ್ರತಿಯೊಂದು ಅಭಿಷೇಕಕ್ಕೆ ಮತ್ತು ಈ ಚಿಕ್ಕ ಮಕ್ಕಳಿಗೆ ದೇಶಿ ಹಸುವಿನ ಹಾಲು ಕುಡಿಸ್ತಾರೆ. ಹಾಗಾಗಿ ನಮ್ಮ ಹಸುವಿನ ಹಾಲಿಗೆ ಬೇಡಿಕೆ ಭಾಳ ಐತೆ ನೋಡಿರಿ. ಇದು ಜವಾರಿ ಆಕಳಿಂದಕ್ಕೆ. ಹೀಗಾಗಿ ಇಲ್ಲಿ ನಮ್ಮ ಆಸ್ಪಾಸ್ನವರೆಲ್ಲ ಎಮ್ಮೆ ಹಾಲು ತೊಗೋತಾರೆ, ಚಿಕ್ಕ ಮಕ್ಕಳಿಗೆ ಜೇಸಿ ಹಸುವಿನ ಹಾಲು ತೊಗೋತಾರೆ. ಹೀಗಾಗಿ ನಮ್ಮ ಎರಡು ಹಾಲಿಗೆ ಭಾಳ ಬೇಡಿಕೆ ಐತಿ ಅಂತ ಜರ್ಸಿ ಆಕಳ ನೋಡಿರಿ ಕೊಟ್ಟಿವ ಎರಡು ಎಲ್ಲ ಕುಲ್ಲ ಆಗ್ಯಾವ ನೋಡಿರಿ. ಇನ್ನು ಹೊಲ್ದಾಗ ಒಂದು ಉಳ್ದೈತಿ, ಅದ್ರದ್ದು ಕರ ಐತಿ ಅದ. ಹಿಂಗಾಗ್ಬಿಟ್ಟು ಸ್ವಲ್ಪ ನಾವು ಭಾಳ ದಗದ ಲೋಡ್ ಆಗಿಬಿಟ್ಟೈತಿ, ಹಾಗಾಗಿ ಮಾರೋದಾಯ್ತು ನೋಡಿರಿ ಸ್ವಲ್ಪ.
ಇದು ನೋಡ್ರಿ ಎಮ್ಮಿಗಳ. ಇಷ್ಟು ಎರಡು ಎಮ್ಮಿ ಹಾಲು ಅಂದ್ರೆ ಅದು 12 ಲೀಟ್ರ್ ಹಿಂಡ್ತೈತಿ, ಇದು 7 ಲೀಟ್ರ್ ಹಿಂಡ್ತೈತಿ. ಹೀಗಾಗಿ ಎರಡು ಎರಡು ಕೂಡಿ 18 ಲೀಟ್ರ ಹಾಲು ಅದಾವೆ ನೋಡ್ರಿ. ಹೀಗಾಗಿ ಒಂದು ಹಸು ಪಕ್ಕ ನೀವು ಎರಡು ಎಮ್ಮೆ ಕಟ್ಕೊಂಡ್ರೆ ನಿಮ್ಮ ಆರಾಮ್ಸೆ ನಿಮ್ಮ ಮನೆ ನಡಿತೈತಿ ನೋಡ್ರಿ. ಅಷ್ಟು ನಾ ಹೇಳ್ಬೋದು. ಹೀಗಾಗಿ ಮನೆ ಮಾಡಿ ರೊಕ್ಕ ಉಳಿಸ್ಬೋದು ಈ ರೀತಿ. ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಎಲ್ಲ ಕೆಲಸ ಇದು ಮಾಡಕತ್ತೀವಿ ಕೆಲಸ. ಈ ಥರ ಆರಾಮ್ಸೆ ಮಾಡ್ಬೋದು ನೋಡಿರಿ. ಈ ಥರ ತಿಂಗ್ಳಿಗೆ ಇಲ್ಲಾಂದ್ರೆ 10ರಿಂದ 15 ಸಾವಿರ ರೂಪಾಯಿ ಹಣ ಗಳಿಸ್ಬೋದು. Thanks for watching.